ಟಾರ್ಗೆಟ್ ಮಾಡಬೇಕು, ಆದ್ರೆ ಈ ರೇಂಜ್ಗೆ ಟಾರ್ಗೆಟ್ ಮಾಡಬಾರ್ದು. ಎಷ್ಟರ ಮಟ್ಟಿಗೆ ಡ್ರೋನ್ ಪ್ರತಾಪ್ ಮೇಲೆ ಪ್ರತಿಯೊಬ್ಬರು ಕೂಡ ಟಾರ್ಗೆಟ್ ಮಾಡಿ ಅಲ್ಲೇ ಮಾಡ್ತಿದ್ದಾರೆ ಅಂತ ನೀವಿಲ್ಲಿ ನೋಡ್ತಾ ಇರ್ಬೋದು. ಸೊ ಏನಾಗಿದೆ ಅಂತ ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತಿನ ಒಂದು ಪ್ರೋಮೋ ಕೂಡ ನೀವು ನೋಡಿರ್ಬೋದು. ಪ್ರತಿಯೊಬ್ಬರು ಕೂಡ ಡ್ರೋನ್ ಪ್ರತಾಪ್ನ ನೆಗೆಟಿವ್ ಅಂತಾರೆ. ಸೊ ಒಂದು ಬಿಗ್ ಬಾಸ್ ಕೇಳ್ತಾರೆ ಮನೆಯ ಸದಸ್ಯರಲ್ಲಿ ಯಾರು ನೆಗೆಟಿವ್ ಅಂತ. ಆಗ ಪ್ರತಾಪ್ ಅವರನ್ನ ಎಲ್ಲರೂ ಕೂಡ ಟಾರ್ಗೆಟ್ ಮಾಡ್ತಿದ್ದಾರೆ, ತಿಳಿಯುತ್ತಿದ್ದಾರೆ. ಸೊ ಪ್ರತಿಯೊಬ್ಬರು ಕೂಡ ಪ್ರತಾಪ್ ಹೆಸರನ್ನ ತಗೋತಾರೆ. ತನೀಶ್ ಅವರಿಂದ ಹಿಡಿದು ತುಕಾಲಿ ಆಗಿರ್ಬೋದು, ವರ್ತೂರ್ ಆಗಿರ್ಬೋದು, Vinay ಆಗಿರ್ಬೋದು, ನಂತರದಲ್ಲಿ ಮೈಕಲ್ ಅವರು ವಾಪಸ್ ಬರ್ತಾರೆ. ಸೊ ಮೈಕಲ್ ಆಗಿರ್ಬೋದು. ಸೊ ಪ್ರತಿಯೊಬ್ಬರು ಕೂಡ ಅಷ್ಟೇನೆ. ಸೊ ಎಲ್ಲರೂ ಕೂಡ ಡ್ರೋನ್ ಪ್ರತಾಪ್ ಅವರ ಮೇಲೆ ಟಾರ್ಗೆಟ್ ಮಾಡ್ತಿರೋದು. ನಮೃತ್ ಅವರು ಕೂಡ ಅಷ್ಟೇನೆ, ಕಾರ್ತಿಕ್ ಅವರು ಕೂಡ ಅಷ್ಟೇನೆ. ಸಂಗೀತ ದಿದಿ ಅಂತಿದಾರಲ್ಲ, ಅವರೊಬ್ಬರನ್ನ ಬಿಟ್ಟು ಎಲ್ಲರೂ ಕೂಡ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಪ್ರತಾಪ್ ಅವರನ್ನ. ಆದ್ರೆ ಪ್ರತಾಪ್ ಅವರು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ, ಮುನ್ನುಗ್ಗುತ್ತಾರೆ. ಇದು ಕೂಡ ಬಿಗ್ ಬಾಸ್ ಫೈನಲ್ಗೆ ಬಂದೇ ಬರ್ತಾರೆ, ಸೊ ಇದರಲ್ಲಿ ಡೌಟೇ ಇಲ್ಲ. ಸೊ ಈ ರೀತಿಯ ಒಂದು ಟ್ವಿಸ್ಟ್ಗಳು ಬರ್ತಿದೆ, ನೋಡ್ಬೇಕು. ಈ ರೀತಿ ಟಾರ್ಗೆಟ್ ಮಾಡ್ತಿದ್ದಾರಲ್ಲ, ಅವ್ರಿಗೆ ಏನು ಅನ್ಸೋದಿಲ್ವಾ? ಸೊ ಅವ್ರಿಗೆ ಗೊತ್ತಾಗ್ತಿಲ್ವಾ? ಫಿನಾಲೆಗೆ ಬರ್ತಾ ಇದ್ದಾನೆ ಡ್ರೋನ್ ಪ್ರತಾಪ್, ಅವನು ಇಷ್ಟೊಂದು ಓಟ್ಗಳ ಮೂಲಕ ಉಳಿಯುತ್ತಿದ್ದಾನೆ. ನಿನ್ನೆ ಕೂಡ ಸೆಕೆಂಡ್ ಸೇವ್ ಆಗ್ತಾನೆ. ಸೊ ಅಂತದ್ರಲ್ಲೂ ಕೂಡ ಮತ್ತೊಮ್ಮೆ ಟಾರ್ಗೆಟ್ ಮಾಡ್ತಿದ್ದಾರೆ, ಆತನನ್ನ ಆಚೆ ಕಳಿಸ್ಬೇಕು ಅಂತ ಏನೋ ಪ್ಲಾನ್ ಮಾಡ್ಕೋತಾ ಇದ್ದಾರೆ. ಆದ್ರೆ ಯಾವುದು ಕೂಡ ವರ್ಕೌಟ್ ಆಗಲ್ಲ ಅಂತ ಪಾಪ ಅವ್ರಿಗೆ ಗೊತ್ತೇ ಆಗ್ತಿಲ್ಲ. ಸೊ ಇದ್ರ ಬಗ್ಗೆ ನೀವೇನಂತೀರಿ? ನಿಮ್ಮ ಒಂದು ಅನಿಸಿಕೆನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಒಂದು ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ.